Shri S R Vishwanath ಅವರು ಮಾನ್ಯ ಶಾಸಕರು, ನಮ್ಮ ಈ ದಿನದ ಈ ದಿನದ ಮುಖ್ಯ ಅತಿಥಿಗಳಲ್ಲೊಬ್ಬರು. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಜಕೀಯ ಜೀವನದ ಮಜಲುಗಳನ್ನು ಮಾತ್ರ ನಾವು ನೋಡಿದ್ದೇವೆ ಬಂಧುಗಳೇ. ಇವರ ಇನ್ನೊಂದು ಮಜಲನ್ನು ನೋಡೋದಾದರೆ ಎಚ್ ಎ ಎಲ್ನಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನಲ್ಲಿ ವಿಮಾನ ನಿಯಂತ್ರಣ ತಂತ್ರಜ್ಞರಾಗಿ ಕೆಲಸ ಮಾಡಿದ್ದಾರೆ. ಬಿಗಿದುಕೊಂಡರೂ ಬಿಡುವಿಲ್ಲದ ದುಡಿಮೆಯ ಚಕ್ರ ಚಲನೆಗಳ ಜೊತೆಗೆ ಇಲ್ಲೂ ಇದೆ ತುಡಿಯುವ ಎದೆ, ಸಮಾಜಕ್ಕಾಗಿ ಕನ್ನಡಕ್ಕಾಗಿ ಅನ್ನೋ ಹಾಗೆ ನಮ್ಮಲ್ಲಿಗೆ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಇವರಿಗೆ ತುಂಬು ಹೃದಯದ ಸ್ವಾಗತದೊಂದಿಗೆ ಅವರ ಒಂದೆರಡು ನುಡಿಗಳಿಗಾಗಿ ಆಶಿಸ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ, ರಾಜರಾಜೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಚಾಮುಂಡೇಶ್ವರಿಗೆ. ಎಲ್ಲ ಆತ್ಮೀಯರೇ, ನಾನಿಲ್ಲಿ ಜಿಂದಾಲ್ Prestige ಗೃಹ ಸಮುಚ್ಚಯದ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮಾತಾಡಬೇಕು ಅಂತ ತಯಾರಿ ಮಾಡ್ಕೊಂಡ್ಬಂದೆ. ನನಗೆ ಮೊದಲು ಯಾರೋ ಗೊತ್ತಾಗ ಮಗುನ್ ಬಿಟ್ಬಿಟ್ರು ಮುಂದ್ಗಡೆ. ಎಲ್ಲ ಮಾತಾಡಿ ಮುಗಿಸ್ತೀನಿ, ನನಗೇನು ಬಾಕಿ ಏನು ಉಳಿದಿಲ್ಲ. ತುಂಬ ಚೆನ್ನಾಗಿ ಮಾತಾಡ್ತು. Karnataka ಯಾಕೆ ಉದಯ ಆಯಿತು, ಮೈಸೂರು ಅದಾದಮೇಲೆ Karnataka ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ರಾಜ್ಯಗಳಿರಲಿಲ್ಲ, ಸಣ್ಣ ಸಣ್ಣ ಸಂಸ್ಥಾನಗಳಿತ್ತು. ಸುಮಾರು ಐನೂರಕ್ಕೂ ಹೆಚ್ಚು ನಮ್ಮ ದೇಶದಲ್ಲಿ ಸಂಸ್ಥಾನಗಳಿದ್ದಂಥದ್ದು. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಳ ಪ್ರಮುಖವಾಗಿ ನನ್ನ ಸ್ನೇಹಿತರು, ಇಲ್ಲಿನ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ನಾರಾಯಣ್ ಅವರೇ, ಪದ್ಮಶ್ರೀ ಪ್ರಶಸ್ತಿ ವಿಜೇತರು, ಕೇವಲ Karnataka ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಜಯದೇವ ಹೃದ್ರೋಗ ಸಂಸ್ಥೆಯನ್ನ ಮತ್ತು ಹೆಸರನ್ನು ಪಡೆದಿರ್ತಕ್ಕಂಥ ಅತ್ಯಂತ ಸರಳರೂ ಆದಂಥ ಡಾಕ್ಟರ್ ಮಂಜುನಾಥ್ಜಿ ಅವರೇ, ನ್ಯಾಯಾಧೀಶರಾದಂಥ ಮೋಹನ್ಜಿ ಅವರೇ, ಹನುಮಯ್ಯನವರೇ, ಆಕೇಶ್ ಅವರೇ, ಜಯರಾಮಣ್ಣವರೇ, ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳೇ, ಕಳಸರಿಗಿಂತಲೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಈ ಸಮುಚ್ಚಯದ ಎಲ್ಲ ಬಂಧುಗಳೇ, ತಾಯಂದ್ರೆ, ಐನೂರಕ್ಕೂ ಹೆಚ್ಚು ಸಂಸ್ಥಾನಗಳಿದ್ದಾಗ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟು ಹೊರಟರು ಬ್ರಿಟಿಷರು. ಏನು ಸುಮ್ಮನೆ ಹೋಗಲಿಲ್ಲ, ನಮ್ಮ ದೇಶನ ಹಾಳು ಮಾಡೇ ಹೋದ್ರು, ಮೂರು ಭಾಗ ಮಾಡೇ ಹೋಗಿದ್ದವರು. ಅದಾದಾಗ ಹೇಳಿದ್ರು, ಯಾರು ಈ ದೇಶದಲ್ಲಿ ಇರ್ತೀರೋ ಐಚ್ಛಿಕ ಇರೋರು ಇಲ್ಲಿರ್ಬೋದು, ಪ್ರತ್ಯೇಕವಾಗಾದ್ರೂ ಇರ್ಬೋದು, ಬೇರೆ ದೇಶ ಏನು ಭಾಗ ಮಾಡಿದ್ದೀವಲ್ಲ ಅಲ್ಲಿಗಾದ್ರೂ ಹೋಗ್ಬೋದು ಅಂತ ಹೇಳಿ ಹೊರಟರು. ಎಲ್ಲ ಸಂಸ್ಥಾನಗಳು ಕೂಡ ನಮ್ಮ ದೇಶದಲ್ಲಿರೋಕೆ ಒಪ್ಕೊಂಡ್ರು. ಒಂದು ಜಮ್ಮು ಕಾಶ್ಮೀರ ಒಪ್ಪಿರಲಿಲ್ಲ ರಾಜ ಹರಿಸಿಂಗ್ರವರು. ನಾನು ಪ್ರತ್ಯೇಕವಾಗಿರ್ತೀನಿ ಅಂದರು. ಯಾಗ ಪಾಕಿಸ್ತಾನದ ಸೈನ್ಯ ದಾಳಿ ಮಾಡ್ತು, ಸರ್ದಾರ್ ವಲ್ಲಭಾಯ್ ಪಟೇಲರು ಗೃಹ ಸಚಿವರು ಅವರ ಮನವೊಲಿಸಿ ನಮ್ಮ ದೇಶಕ್ಕೆ ಸೇರಿಸ್ಕೊಂಡ್ರು. ಅದು ಬಿಟ್ಟರೆ ಹೈದರಾಬಾದ್ ನಿಜಾಮ ಒಪ್ಪಲಿಲ್ಲ, ನಾನು ಪ್ರತ್ಯೇಕ ರಾಷ್ಟ್ರ ಅಂತ. ಆಗ ಸೈನ್ಯವನ್ನು ಕಳಿಸಿ ಅದನ್ನು ಕೂಡ ನಮ್ಮ ದೇಶದ ಒಕ್ಕೂಟಕ್ಕೆ ಸೇರಿಸಿದ್ರು. ಇಷ್ಟೆಲ್ಲ ಆದಮೇಲೆ ನಮ್ಮ ರಾಜ್ಯ ಕೂಡ ಮದ್ರಾಸ್ ಪ್ರಾಂತ್ಯ, ಮುಂಬೈ ಪ್ರಾಂತ್ಯ, ಹೈದರಾಬಾದ್ ಎಲ್ಲಕ್ಕೂ ಹರಿದೋಗಿತ್ತು. ಆಗ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಗ್ತದೆ.
ಆಗ ಜನ್ಮ ತಾಳಿದ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯ ಅಂತೇಳಿ ಘೋಷಣೆ ಆಯಿತು. ಆದರೆ ಅನೇಕ ಜನಗಳಿಗೆ, ಉತ್ತರ ಭಾರತದ ಜನಗಳಿಗೆ ಅದು ಹಿಡಿಸ್ಲಿಲ್ಲ. ಮೈಸೂರು ಅಂದರೆ ಮಹಿಷಾಸುರನ ಹೆಸರಿಟ್ಕೊಂಡಿರ್ತಕ್ಕಂಥ ಮೈಸೂರು ನಮ್ಗೆ ಅಷ್ಟೊಂದು ಹೊಂದಾಣಿಕೆ ಆಗಲ್ಲ ಅಂತೇಳಿ ಅದು ಭಾಳ ಅಹವಾಲುಗಳು ಅವೆಲ್ಲ ಕೊಟ್ಟಾದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದನೇ ತಾರೀಕು Karnataka ಅಂತೇಳಿ ನಾಮಕರಣ ಆಗಿ ಈ ವರ್ಷಕ್ಕೆ ಐವತ್ತು ವರ್ಷ ಆಯಿತು. ಬಂಧುಗಳೇ, ರಾಜ್ಯೋತ್ಸವ ಅಂತಕ್ಕಂಥದ್ದು ಕೇವಲ ಒಂದು ದಿನದ ಒಂದು ತಿಂಗಳಲ್ಲ. ಇವತ್ತು ಈ ತಿಂಗಳ ಕೊನೆ ಭಾನುವಾರ ಬೆಳಗ್ಗೆಯಿಂದ ಇದು ಎಂಟನೇ ರಾಜ್ಯೋತ್ಸವಕ್ಕೆ ನಾನು ಹೋಗಿರುವಂಥದ್ದು. ಇನ್ನೂ ಮೂರೈತೆ ನನಗೆ. ಇದಾದ್ಮೇಲೆ ತಿರ್ಗಾ ಇಲ್ಲ, ಇನ್ನು ಆಲ್ಮೋಸ್ಟ್ ಆಲ್ ಇನ್ನು ಮುಂದಿನ ವರ್ಷಕ್ಕೆ ನಾನು ರಾಜ್ಯೋತ್ಸವಕ್ಕೆ ಇನ್ಯಾರೋ ಒಬ್ಬರೋ ಇಬ್ಬರು ಹುಡುಗರು ಮಾಡ್ತಾ ಇದ್ದಾರೆ. ಆದರೆ ರಾಜ್ಯೋತ್ಸವ ಅಂತಕ್ಕಂಥದ್ದು ಆಗಲೇ ನಮ್ಮ ಮಗು ಹೇಳ್ತು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ನಾವೆಲ್ಲ ಕೂಡ ಆದರ್ಶ ಪುರುಷ ಅಂತಕ್ಕಂಥ ಪೂಜೆ ಮಾಡ್ತಕ್ಕಂಥ ಶ್ರೀರಾಮಚಂದ್ರ ಶ್ರೀಲಂಕಾದಲ್ಲಿ ಲಂಕೆಗೆ ದಾಳಿಯನ್ನು ಮಾಡಿ ರಾವಣನ ಸಂಹಾರ ಮಾಡಿ ಸೀತೆಯನ್ನು ವಾಪಸ್ ಕರ್ಕೊಂಡ್ಬರ್ಬೇಕು ಅಂದಾಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ಹದಿನಾಲ್ಕು ವರ್ಷ ಆಯಿತು ನಾವು ರಾಜ್ಯವನ್ನು ಬಿಟ್ಟು ಅಯೋಧ್ಯ, ಬರ್ತಾ ಹೋದ್ರೆ ರಾಜ್ಯ ಕೊಡ್ತಾನೋ ಇಲ್ವೋ, ಹೇಗಿದಾನೋ ಗೊತ್ತಿಲ್ಲ, ಪರಿಸ್ಥಿತಿ ಹೇಗಿದೆಯೋ, ಸುವರ್ಣ ನಗರಿ ಲಂಕೆ ಇಲ್ಲೇ ಇದ್ಬಿಡೋಣ ನಾವು ಅಂತಕ್ಕಂಥ ಮಾತನ್ನ ರಾಮನ್ಗೆ ಹೇಳಿದಾಗ ಈ ಮಾತನ್ನ ರಾಮ ಹೇಳ್ತಾನೆ, ಅಪಿ ಸ್ವರ್ಗಮಯಿ ಲಂಕಾ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಲಕ್ಷ್ಮಣ, ಲಂಕೆ ಚಿನ್ನದಿಂದ ಕೂಡಿರುವ ನಾಡು ಆಗಿರಬಹುದು, ಆದರೆ ಜನ್ಮವನ್ನು ಕೊಟ್ಟಂತ ಜನನಿ, ಜನ್ಮವನ್ನು ಕೊಟ್ಟಂತ ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲಾಗಿದ್ದು, ನಾವು ವಾಪಸ್ ಅಯೋಧ್ಯೆ ಹೋಗೋಣ ಅಂತಾನೆ. ಅಂದ್ರೆ ದೇವರೆಂದು ಪೂಜೆ ಮಾಡ್ತಕ್ಕಂಥ ಶ್ರೀರಾಮಚಂದ್ರನೇ ಜನ್ಮವನ್ನು ಕೊಟ್ಟಂತ ಜನ್ಮಭೂಮಿ ಸ್ವರ್ಗದಾಗ ನಾವು ನೀವು ಅದನ್ನ ಒಪ್ಕೊಳ್ಬೇಕು ತಾನೆ. ಆದ್ರೆ ಪರಿಸ್ಥಿತಿ ಆ ಥರ ಇಲ್ಲ. ಸಾವಿರ ವರ್ಷ ನಾವು ಗುಲಾಮರಾಗಿದ್ದವರು, ಜ್ಞಾಪಕ ಇರಲಿ. ಅತ್ಯಂತ ಶ್ರೇಷ್ಠವಾದ, ಯಾಕಂದ್ರೆ ನಾವು ದೇಶದ ಬಗ್ಗೆನೇ ಸ್ವಲ್ಪ ಮಾತಾಡಿ, ದೇಶದೊಳಗಡೆ ನಮ್ಮ Karnataka ಇರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂಥ ದೇಶ ನಮ್ದು, ಜಗಜ್ಜನನಿ ಕರ್ನಾ ಇದು ಇಂಗ್ಲೆಂಡ್ ಒಬ್ಬ ಕವಿ ಹೇಳ್ತಾನೆ, India is mother of us all, Bharat ಪ್ರಪಂಚದ ಜಗಜ್ಜನನಿ ಅಂತ ಹೇಳಿರ್ತಾರೆ. ಹಾಗೆ ಇತ್ತು ನಮ್ಮ ದೇಶ. ನಳಂದ ತಕ್ಷಶಿಲಾ ವಿಶ್ವವಿದ್ಯಾಲಯಗಳಲ್ಲಿ ಆ ಕಾಲದಲ್ಲಿ ಯೂನಿವರ್ಸಿಟಿಗಳವೆಲ್ಲ ಕೂಡ ಸಾವಿರಾರು ವರ್ಷಗಳ ಹಿಂದೆ. ಆದ್ರೆ ನಮ್ಮಲ್ಲಿ ದೊಡ್ಡವ್ರು ಹೇಳೋರೆ, ಆಗ್ಲೇ ಹೇಳಿದ್ರು ನಮ್ಮ ನಾರಾಯಣವರು, ವಸುದೈವ ಕುಟುಂಬಕಂ, ಇಡೀ ಪ್ರಪಂಚವನ್ನೇ ಕುಟುಂಬ ಅಂತ ಹೇಳಿ ಭಾವಿಸಿ ಅಂತಕ್ಕಂಥ ಸಂಸ್ಕೃತಿ ನಮ್ದು. ದೊಡ್ಡವ್ರು ನಮ್ಗೆ ಅದನ್ನೇ ಕಲ್ಸಿರೋವಂಥದ್ದು. ಅತಿಥಿ ದೇವೋ ಭವ, ಯಾರು ಬಂದ್ರು ಕೂಡ ಅವ್ರು ದೇವ್ರ ಥರ ನೋಡ್ಕೋ ಅತಿಥಿನ ಅಂತೇಳಿ. ಇದನ್ನ ಕೇಳಿ ಕೇಳಿ ಸಾವಿರ ವರ್ಷ ನಾವು ಗುಲಾಮರಾದ್ವಿ. ಬಂದವ್ರನ್ನೆಲ್ಲ ಸೇರಿಸ್ಕೊಂಡು ನಮ್ಮ ದೇಶದ ವಿಸ್ತಾರ ಎಷ್ಟಿತ್ತು ಗೊತ್ತಾ? ಚರಿತ್ರೆಯನ್ನು ಓದಿದಾಗ ಈಗಿನ ಆಫ್ಘಾನಿಸ್ತಾನ ಬಿಟ್ಟು ಪರ್ಷಿಯಾವರೆಗೂ ನಮ್ಮ ದೇಶ ಇತ್ತು. ಗಾಂಧಾರಿ ಹುಟ್ಟಿದಂಥ ಜಾಗ ಆಫ್ಘಾನಿಸ್ತಾನ, ಗಾಂಧಾರ ಅಂತ ಕರೀತಾ ಇದ್ರು. ಹಲವು ಸಾವಿರ ವರ್ಷಗಳಿಂದ ಹೋಯ್ತದು.
ಈಗಲೂ ಕೂಡ ಅನೇಕ ಹಿರಿಯರು ನಮ್ಮ ದೇಶವನ್ನ ವಿಭಜನೆಯನ್ನು ಕೂಡ ನೋಡಿದ್ದಾರೆ. ಯಾವ ಸಿಂಧು ನದಿ ಹರಿತಾ ಇತ್ತು, ಅದರಿಂದ ಹಿಂದೂಸ್ತಾನ ಅಂತೇಳಿ ಹೆಸರು ಬಂತು ಅಂತೇಳಿ ಹೇಳ್ತಾರೆ. ಸಿಂಧು ನದಿ ನಮ್ಮಲ್ಲಿಲ್ಲ, ಡಾಕೇಶ್ವರಿ ಬಾಂಗ್ಲಾದೇಶ ನಮ್ಮಲ್ಲಿಲ್ಲ. ಯಾವ ಈಶ್ವರನನ್ನು ಪೂಜೆ ಮಾಡ್ತೀವಿ, ಅವನ ವಾಸಸ್ಥಾನ ಕೈಲಾಸ ಪರ್ವತ, ತಾಯಿ ಪಾರ್ವತಿ ಸ್ನಾನ ಮಾಡೋದು ಮಾನಸ ಸರೋವರ ನಮ್ಮಲ್ಲಿಲ್ಲ, ಚೈನಾದಲ್ಲಿ ಕೈಲೈತೆ, ಚೈನಾದ ವಶ ಆಯಿತು. ಇವತ್ತು ನಾವು ಬರೀ ಭಾರತ್ ಮಾತಾಕಿ ಜೈ, ಭುವನೇಶ್ವರಿಗೆ ಜೈ ಅಂತ ಘೋಷಣೆ ಕೂಗ್ತೀವಿ. ರಾಜ್ಯಕ್ಕೆ ತೊಂದರೆ ಆದಾಗ, ನಮ್ಮ ರಾಜ್ಯದ ಸಂಸ್ಕೃತಿಗೆ ತೊಂದರೆ ಆದಾಗ ಯಾವತ್ತಾದ್ರೂ ಒಂದ್ಸರಿ ಒಟ್ಟಾಗಿ ನಾವು ನಿಂತ್ಕೊಂಡಿದ್ದೀವ ಅಂತ ಅಲ್ಲಲ್ಲಲ್ಲಿ ಸಂಘಟನೆ ಅವ್ರು ಹೋರಾಟ ಮಾಡ್ತಾರೆ, ಒಂದಷ್ಟು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಇವತ್ತು ರಾಮನನ್ನು ಬೈತಕ್ಕಂಥ ಮಹಾನುಭಾವರು ಅವರೇ, ಭಗವಾನ್ ಅಂತ ಹೆಸರಿಟ್ಕೊಂಡಿರ್ತಕ್ಕಂಥವ್ರು ಅವರೇ. ರಾಮನನ್ನ ಬೈದಾಗ ನಾವು ಎಲ್ಲೂ ಕೂಡ ಎಲ್ಲೂ ಪ್ರತಿಭಟನೆ ಮಾಡಲಿಲ್ಲ. ನಾವು ಭಾರತವನ್ನ ಈಗ ಎಳೆಯುವಂತ, ಭಾರತದಲ್ಲೇ ನಿಂತ್ಕೊಂಡು ನಮ್ಮ ರಾಜ್ಯದಲ್ಲೇ ನಿಂತ್ಕೊಂಡು ನಮ್ಮತನವನ್ನೇ ಬೈತಕ್ಕಂಥವ್ರು ಇದ್ರು ಕೂಡ ನಾವೆಲ್ಲೂ ಕೂಡ ಮಾತಾಡಲ್ಲ. ಅದೇ ನಮ್ಮ ದೌರ್ಭಾಗ್ಯ. ಯಾರು ತಪ್ಪು ತಿಳಿಬಾರ್ದು. ಇಸ್ರೇಲು ಸಣ್ಣ ಉದಾಹರಣೆ ಕೊಡ್ಬೋದು. ಚಿಕ್ಕ ರಾಷ್ಟ್ರ, ಎರಡೂವರೆ ಸಾವಿರ ವರ್ಷ ಅವರು ದೇಶಭ್ರಷ್ಟರಾಗಿದ್ರು, ಎಲ್ಲ ಕಡೆ ಹೊರಟೋಗಿದ್ರು ಅವರು. ಮತ್ತೆ ಎರಡು ಎರಡೂವರೆ ಸಾವಿರ ಆದ್ಮೇಲೆ ವಾಪಸ್ ಹೋದ್ರು ಇಸ್ರೇಲ್ಗೆ. ಅವ್ರು ಹೋದಾಗ ಎಲ್ಲ ಒಂದು ಇಡೀ ಮಣ್ಣು ತಗೊಂಡೋಗಿದ್ರಂತೆ. ಹೊರಗಡೆ ಬಂದಾಗ ಆ ಮಣ್ಣನ್ನಿಟ್ಟು ಮಕ್ಳಿಗೆ ಹೇಳ್ತಾ ಇದ್ರಂತೆ, ಇದು ದೇಶದ ನಿನ್ನ ಮಣ್ಣು, ದೇಶ ಇಲ್ಲ ನಮ್ಗೆ, ನೀನ್ ದೊಡ್ಡವನಾದ್ಮೇಲೆ ಅದನ್ನ ಆ ದೇಶ ತಗೊಬೇಕು ಅಂತೇಳಿ ಮಕ್ಕಳಿಂದ ಮಕ್ಕಳಿಗೆ ಮಕ್ಕಳಿಂದ ಮಕ್ಕಳಿಗೆ ಹೇಳಿ ಇಸ್ರೇಲ್ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾದಂಥ ರಾಷ್ಟ್ರ. ಅಲ್ಲಿನ ಪ್ರತಿಯೊಬ್ಬರು ದೇಶಭಕ್ತನೇ. ಅಲ್ಲಿ ಮೊನ್ನೆ ಕೆಲವು ಘಟನೆಗಳು ನಡೀತು. ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಇಸ್ರೇಲಿಗರು ವಾಪಸ್ ಬರಬೇಕು ಅಂತ ದೇಶದ ಪ್ರಧಾನಿ ಹೇಳಿದಾಗ ಎಲ್ಲ ವಾಪಸ್ ಹೋದ್ರು. ಎಲ್ಲ ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡವ್ರೆ ಅವರು. ಎಷ್ಟು ಜನ ನಾವು ಯುದ್ಧ ಭೂಮಿಗೆ ನಿಂತ್ಕೊಂತೀವಿ ಹೇಳ್ರಿ? ಹೇಳ್ತಾನೆ ಸೈನಿಕ ಹೋಗೋರು ಬಡವರು ಒಟ್ಟಿಗಿಲ್ದವ್ರು ಹೋಗ್ತಾರೆ ಅಂತೇಳಿ ಸೈನಿಕನ ಹೀಯಾಳಿಸ್ತಾರೆ. ಭಾರತ್ ಮಾತಾಕಿ ಜಯ ಅಂದ್ರೆ ಏನದು ಕೇಳುವಂಥವ್ರು ಅವರೇ. ಇದು ಶತ್ರುಗಳು ಬೇರೆ ಯಾರು ಇಲ್ಲ, ನಮ್ಮೋರೇ. ಸುಮ್ಮನೆ ಇದ್ಬಿಟ್ರು ಸಾಕು, ನಮ್ಮ ದೇಶವನ್ನು ಮುಟ್ಟಾಕೆ ನಮ್ಮ ರಾಜ್ಯವನ್ನು ಮುಟ್ಟಾಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ಅಂತ ಬಲಿಷ್ಠವಾದಂಥ ರಾಷ್ಟ್ರ ನಮ್ದು. ಇವತ್ತು ನಾವು ಕೇವಲ ಭಾಷಣ ಮುಖಾಂತರ ಹೇಳುವಂಥದ್ದಲ್ಲ, ಒಳಗಡೆಯಿಂದ ಬರಬೇಕು. ನಮ್ಮ ಸ್ವಂತ ತಾಯಿಗೆ ಯಾರಾದ್ರೂ ಬೈದ್ರೆ, ನಮ್ಮ ಸ್ವಂತ ತಾಯಿ ಸೆರಗಿಗೆ ಯಾರನ್ನ ಕೈ ಹಾಕಿದ್ರೆ, ನಮ್ಮ ಸ್ವಂತ ತಾಯಿಯ ತಲೆಗೆ ಯಾರಾದ್ರೂ ಜುಟ್ಟಿಡ್ದು ಹೇಳಿದ್ರೆ ಎಂತ ಏಡಿ ಮಗನೂ ಸುಮ್ಮನೆ ಇರೋದಿಲ್ಲ. ಎದುರಿಸ್ತೀವ ಇಲ್ವೋ, ನಾವು ಬೈತೀವ ಇಲ್ವೋ? ಆ ಥರ ನಮಗೂ ಕೂಡ ಈ ಭೂಮಿಗಿರುವಂಥ ಸಂಬಂಧ ತಾಯಿ ಮಕ್ಕಳ ಸಂಬಂಧ. ಅದಕ್ಕೆ ಭಾರತ್ ಮಾತಾಕಿ ಜೈ ಅಂತ ಹೇಳೋದು. ನಮ್ ದೊಡ್ಡವರೊಂದು ಶ್ಲೋಕವನ್ನು ಹೇಳ್ತಾರೆ, ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳಿ ಕೊನೆಗೆ ಪಾದ ಸ್ಪರ್ಶಂ ಕ್ಷಮಸ್ವಮೇ. ಅಮ್ಮ, ಬೆಳಗಿನ ದಿನನಿತ್ಯ ಚಟುವಟಿಕೆಗಳಿಗೋಸ್ಕರ ನಾವು ಎದ್ದೇಳಿ ನಿನ್ನ ತುಳಿತಾ ಇದೀವಿ ತಾಯಿ, ನಮ್ಮನ್ನ ಕ್ಷಮಿಸು ಅಂತ ಹೇಳಿ ಪ್ರಾರ್ಥನೆ ಮಾಡುವಂಥ ಜನ ನಾವು. ಅಂದ್ರೆ ಆ ಭೂಮಿ ತಾಯಿಯನ್ನು ಕೂಡ ಪೂಜೆ ಮಾಡುವಂಥವ್ರು. ಇಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿದಿರಲ್ಲ, ಗುದ್ಲಿ ಪೂಜೆ ಮಾಡ್ತಾರೆ. ದೊಡ್ಡ ಅಪಾರ್ಟ್ಮೆಂಟ್ ಕೊಡ್ತಾ ಇದೀವಿ ತಾಯಿ, ನಾನು ಮನೆ ಕಟ್ತಾ ಇದ್ದೀನಿ, ನನ್ನ ಮನೆ ಚೆನ್ನಾಗಿ ಉಳಿಸು. ರೈತ ಹೊಲ ಉಳ್ಬೇಕಾದ್ರೆ ಭೂಮಿ ಪೂಜೆ ಮಾಡ್ತಾನೆ. ಅಮ್ಮ ಬಂಗಾರದಂತ ಬೆಲೆ ಕೊಡು ತಾಯಿ, ನೀನು ಉಳ್ತಾ ಇದ್ದೀನಿ, ನಾನು ಬೆಲೆ ಕೊಡು ತಾಯಿ ಅಂತ ಹೇಳ್ತೀವಿ. ಈ ತರ ತಾಯಿ ಮಕ್ಕಳ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನಮ್ಮ ಮಣ್ಣಿಗೆ ಏನಾದರೂ ಆದಾಗ ನಾವು ಅಟ್ಲೀಸ್ಟು ಒಂದ್ ಕಡೆ ಘೋಷಣೆನಾದ್ರೂ ಕೂಗ್ಬೇಕು. ನಾವು ಕನ್ನಡಿಗರು ಅಂತ ಹೇಳ್ಕೊಳೋದಕ್ಕೇನೆ ಅವಮಾನ ಪಡುವಂಥ ಕಾಲ ಐತೆ ಇವತ್ತು. ಇಂಗ್ಲೀಷಲ್ಲಿ ಮಾತಾಡ್ಬೇಕು ನಾವು. ನಮ್ಮ ಮಕ್ಕಳಿಗೆ ಕಾನ್ವೆಂಟ್ ಕಳ್ಸಿದೀವಿ, ಮನೇಲಿ ಬಂದು ಅಮ್ಮ ಅಂತ ಹೇಳಿದ್ರೆ ಬೈಡ್ ಅಂತ ಬಾರಿಸ್ತಾರೆ ಹಿಡ್ಕೊಂಡು. ಇಷ್ಟೆಲ್ಲ ಡೊನೇಷನ್ ಕೊಟ್ಟರು ಅಮ್ಮ ಅಂತೀಯಲ್ವ, ಮಮ್ಮಿ ಅಂತ ಹೇಳ್ತಾರೆ. ಮನೆಯಲ್ಲಾದ್ರೂ ನಾವು ಅಮ್ಮ ಅಪ್ಪ ಅಂತ ಆದ್ರೂ ಅನ್ಸ್ಕೊಬೇಕಲ್ವಾ? ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ, ಮಾವ, ದೊಡ್ಡಪ್ಪ, ಸೋದರತ್ತೆ ಮಗ, ಎಷ್ಟೈತೆ ಒಂದೊಂದು ಸಂಬಂಧಕ್ಕೆ ಒಂದು ಹೆಸರೈತೆ. ಇಂಗ್ಲೀಷಲ್ಲಿ ಎರಡರಲ್ಲೇ ಫಾದರು, ಮದರು, ಆಂಟಿ, ಅಂಕಲ್ ಮುಗ್ದೋಯ್ತು. ಎಷ್ಟು ದೊಡ್ಡ ಶ್ರೇಷ್ಠವಾದಂಥ ಸಂಸ್ಕೃತಿ ನಮ್ದೆಲ್ಲ ಕೂಡ. ಬಾಯಿ ತುಂಬ ಕರೀರಿ, ಅಪ್ಪ ಅಂತ ಕರೀರಿ. ನೀವು ಕೇಳ್ರಿ, ಅಮ್ಮ ಅಂತ ಕರೆದ್ರೆ ಒಕ್ಕಲಿಂದ ಸೌಂಡ್ ಬರ್ತದೆ. ಅಮ್ಮ ಅಂದ್ರೆ ಇಲ್ಲಿಂದ ಬರ್ತದೆ, ಮಮ್ಮಿ ಅಂದ್ರೆ ಇಲ್ಲಿಂದ ಬರ್ತದೆ. ಅದು ಬೇಕೋ ಇದು ಬೇಕೋ ಯೋಚನೆ ಮಾಡ್ಬೇಕಲ್ಲ ನಾವು. ನಮ್ಮ ಮಕ್ಕಳಿಗೆ ಅದನ್ನ ಕಲಿಸ್ಬೇಕು. ಯಾವ ದೇಶ ಆ ಸಂಸ್ಕೃತಿಯನ್ನು ಮರೀತದೆ, ಯಾವ ದೇಶ ಆಚಾರ ವಿಚಾರಗಳನ್ನು ಮರೀತದೆ, ಯಾವ ನಾಡು ಆಚಾರ ವಿಚಾರಗಳನ್ನು ಮರೀತದೆ, ಅದು ಇತಿಹಾಸದಲ್ಲಿರ್ತಕ್ಕಂಥ ಉದಾಹರಣೆ ಇಲ್ಲ. ಇವತ್ತು ನಮ್ಮ ದೇಶ ಯಾಕೆ ಉಳಿದಿದೆ ಅಂದ್ರೆ ನಿಮ್ಮಂಥವರಿಂದ, ನಮ್ಮ ತಾಯಂದ್ರಿಂದ ಆ ಸಂಸ್ಕೃತಿ ತಲೆಮಾರಿಂದ ತಲೆಮಾರಿಗೆ ಹೋಗ್ತಾನೆ ಐತೆ ಎಲ್ಲ ಕೂಡ. ಇವತ್ತು ರಂಗೋಲಿ ಬಿಡ್ತೀವಿ, ಇವತ್ತು ದೇವ್ರ ಪೂಜೆ ಮಾಡ್ತೀವಿ, ಇವತ್ತು ತುಳಸಿ ಕಡ್ಡೆ ಸುತ್ತೀವಿ, ಗೋಪೂಜೆ ಮಾಡ್ತೀವಿ, ಕುಂಕುಮ ಇಡ್ತೀವಿ. ಇದು ಸಾವಿರಾರು ವರ್ಷದಿಂದ ಇರ್ತಕ್ಕಂಥ ಇತಿಹಾಸ. ಇವೆಲ್ಲವನ್ನು ಯಾವತ್ತು ಮರಿತೀವೋ ಅವತ್ತು ಈ ದೇಶವನ್ನ, ಈ ನಾಡನ್ನು ಕೂಡ ನಾವು ಮರ್ತ್ಕೊಳ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಮುಂದೆ ಅನೇಕ ಸರಿ ನಿಮ್ಮ ತಲೆ ತಿನ್ನಕ್ಕೆ ಬರ್ತೀನಿ ನಾನು. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಅದ್ಭುತವಾದಂಗೆ ಮಾತಾಡ್ತಕ್ಕಂಥವ್ರು ಪರಿಸರದ ಬಗ್ಗೆ. ಅವ್ರೊಂದ್ಸರಿ ಆಸ್ಪತ್ರೆ ನೋಡ್ಕೊಂಬರ್ರಿ, ಅಡ್ಮಿಟ್ ಆಗಕ್ ಹೋಗ್ಬೇಡ್ರಿ, ಆಸ್ಪತ್ರೆ ನೋಡ್ಕೊಂಬರ್ರಿ. ಎಷ್ಟು ಚೆನ್ನಾಗಿಟ್ಟವ್ರೆ ಅಂದ್ರೆ ದೇಶ ವಿದೇಶಗಳಿಂದ ಬರ್ತಾರೆ. ಕೈಗುಣ ಚೆನ್ನಾಗೈತೆ ನಮ್ಮ ಡಾಕ್ಟರ್ದು. ನಾನು ಯಾವಾಗನ ಫೋನ್ ಮಾಡ್ತೀನಿ, ಡಾಕ್ಟರ್ ಯಾರೋ ಬಡವ ಬಂದವನೇ ಆಪರೇಷನ್ ಮಾಡ್ಬೇಕು ಅಂದ್ರೆ ವಿಶ್ವನಾಥರೇ ನನ್ನ ಹೆಸರು ಹೇಳಿ ಕಳಿಸಿ ಅಂತಾರೆ. ಒಂದು ಕಾರ್ಡ್ ಕೊಟ್ಟು ಕಳಿಸ್ತೀನಿ. ಅವ್ರು ತಿರ್ಗಾ ಆ ರೋಗಿ ಬಂದಾಗ ಒಂದು ಸ್ವೀಟ್ ಕೊಡ್ತಾನೆ, ಸರ್ ಡಾಕ್ಟರ್ ತುಂಬ ಚೆನ್ನಾಗಿ ಆಪರೇಷನ್ ಮಾಡಿದ್ರು ಅಂತೇಳಿ. ಯಾರು ಫೋನ್ ಮಾಡಿದ್ರು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೋಸ್ಕರನೇ ಸರ್ಕಾರ ಅವ್ರನ್ನ ಬಿಡ್ತಾ ಇಲ್ಲ. ನಾನು ಬೇಡ ಬಿಡ್ರಿ ರೆಸ್ಟ್ ತಗೊಬೇಕು ಅಂದ್ರೆ ಇಲ್ಲ ಇಲ್ಲ ನೀವು ರೆಸ್ಟ್ ತಗೊಂಡ್ರೆ ಭಾಳಷ್ಟು ಜನ ರೆಸ್ಟ್ ತಗೊಂಡ್ಬಿಡ್ತಾರೆ, ಅದಕ್ಕೆ ನೀವು ಕಂಟಿನ್ಯೂ ಆಗಬೇಕು ಅಂತೇಳಿ ಅವ್ರು ಡೈರೆಕ್ಟಾಗಿ ಕಂಟಿನ್ಯೂ ಮಾಡ್ತಾವೆ. ಅವ್ರು ಗಟ್ಟಿಯಾಗಿ ಎಷ್ಟು ವರ್ಷ ಇರ್ತಾರೋ ಅಲ್ಲಿವರೆಗೂ ಆ ಸಂಸ್ಥೆ ಸಂಸ್ಥೆಯೇ ಇವರಿಂದ ಹೆಸರು ಬಂದಿರತಕ್ಕಂಥದ್ದು. ಬೇರೆ ಸಂಸ್ಥೆಗಳು ಐತಲ್ಲ, ಅಷ್ಟು ಸರಳರಿರ್ತಕ್ಕಂಥವ್ರು. ಭಗವಂತ ತಾಯಿ ಭುವನೇಶ್ವರಿ ಅವ್ರಿಗೆ ಇನ್ನೂ ಚೆನ್ನಾಗಿ ಆರೋಗ್ಯವನ್ನು ಕೊಟ್ಟು ಜನಗಳ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿ. ಕೋವಿಡ್ ಅಲ್ಲಂತೂ ಇಡೀ Bengaluru ನಾನು ಅವ್ರ ಜೊತೆ ಸುತ್ತಿದ್ದೀನಿ, ವಿಕ್ಟೋರಿಯಾ ಆಸ್ಪತ್ರೆ ಎಲ್ಲ ಕಡೆ ಬರೋರು, ಸಲಹೆ ಕೊಡೋರು, ಹೆಂಗ್ ಹೆಂಗ್ ಮಾಡಬೇಕು ಅಂತೇಳಿ ಅವ್ರು ಟಾಸ್ಕ್ ಫೋರ್ಸಲ್ಲಿ ಕೂಡ ಇದ್ರು ಅವರೆಲ್ಲ ಕೂಡ. ಈ ಥರ ಜನಗಳ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಇಂಥವ್ರು ನೂರು ವರ್ಷ ಇರಬೇಕು.
ನಮ್ಮ ರಾಜ್ಯಕ್ಕೂ ಕೂಡ ಒಳ್ಳೇದಾಗ್ತದೆ, ದೇಶಕ್ಕೂ ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಮೋಹನ್ಗಿಯವರು ಅಷ್ಟೇ ನ್ಯಾಯಾಧೀಶರು, ಹಿರಿಯರು, ಇವತ್ತು ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದೇ ನಮ್ಮ ಸೌಭಾಗ್ಯ. ಯಾಕಂದ್ರೆ ಇವತ್ತೇನಾದರೂ ಸರ್ಕಾರಗಳು ತಪ್ಪು ನಿರ್ಧಾರಗಳನ್ನು ತಗೊಂಡಾಗ, ಅನ್ಯಾಯ ಆದಾಗ ಅದು ಸರಿ ಮಾಡೋಕ್ಕಿರ್ತಕ್ಕಂಥದ್ದು ಒಂದೇ ಮಾರ್ಗ ನ್ಯಾಯಾಲಯಗಳೇ. ಇನ್ನು ಯಾರಿಗೂ ನಾವು ಎದುರ್ಕೊಳಲ್ಲ. ರಾಜಕಾರಣಿಗಳು ಏನ್ ಬೇಕಾದ್ರೂ ಮಾಡ್ತೀವಿ, ಆದ್ರೆ ಅವ್ರಿಗೆ ಚಾಟಿ ಬೀಸೋರು ಯಾರು ಅಂತಂದ್ರೆ ನ್ಯಾಯಾಲಯಗಳು. ಅದಿರೋದ್ರಿಂದನೇ ಇನ್ನೊಂದು ಸ್ವಲ್ಪ ನಮ್ಮ ದೇಶದಲ್ಲಿ ನ್ಯಾಯ ಅಂತಕ್ಕಂಥ ಸಿಗ್ತಕ್ಕಂಥವ್ರು ಇಂಥ ಮಹಾನುಭಾವರು ಇರೋದ್ರಿಂದ ತಮ್ಮ ಅಪ್ಪಣೆಯನ್ನು ಕೇಳಿ ನಾನು ಇನ್ನೂ ಮೂರು ಕಾರ್ಯಕ್ರಮ ಐತೆ, ಸುಳ್ಳು ಹೇಳಲ್ಲ, ನಾನು ಸ್ವಲ್ಪ ಅವಾಗವಾಗ ಹೇಳ್ತೀನಿ. ಆದರೆ ಇವತ್ತು ರಾಜ್ಯೋತ್ಸವ ಕಾರ್ಯಕ್ರಮ ಇರೋದ್ರಿಂದ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯರ ಅನುಮತಿ ಮತ್ತು ತಮ್ಮ ಅನುಮತಿಯನ್ನ ಪಡೆದು, ಇದು ಬಹಳ ದೊಡ್ಡ ಗೃಹ ಸಮುಚ್ಚಯ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಎಲ್ಲ ವೋಟರ್ ಲಿಸ್ಟಿಗೆ ಸೇರಿಸ್ಕೊಳ್ರಿ, ನಾನು ಕಳಿಸ್ತೀನಿ. ಇಲ್ಲಾಂದ್ರೆ ನಾವು ಯಾರು ಎದುರಲ್ಲ ನಿಮ್ಗೆಲ್ಲ. ಎದುರೋದು ಯಾವುದಕ್ಕೆ ಅಂದ್ರೆ ನೀವು ವೋಟರ್ I D card ತೋರಿಸಿದಾಗ ಮಾತ್ರನೇ ಎದುರೋದು ನಾವು, ಇಲ್ಲಾಂದ್ರೆ ನಾವು ಎದುರೋದಿಲ್ಲ. ಸೊ ನಮ್ಮನ್ನು ಎದುರಿಸ್ಬೇಕು ಅಂತಂದ್ರೆ ನೀವೆಲ್ಲ ವೋಟರ್ ಲಿಸ್ಟ್, ಅದು ನಿಮ್ಮ ಪ್ರಿಲಿಮಿನರಿ, ಅದು ನಿಮ್ಮ ಒಂದು ಮೂಲಭೂತ ಹಕ್ಕು, ಅದರದ್ದೆಲ್ಲ ಕೂಡ ಬದಲಾವಣೆ ತರಬೇಕಾದ್ರೆ ನಾನು ಅಸೋಸಿಯೇಷನ್ ಹತ್ರ ಮಾತಾಡಿದ್ದೀನಿ. ಸೊ ನಾನು ತಾವು ಕೂಡ ಆನ್ಲೈನಲ್ಲಿ ಮಾಡಬೇಕು. ನೀವು ಓಟ್ ಯಾರಿಗಾದ್ರೂ ಹಾಕ್ಕೊಳ್ರಿ, ಬಟ್ ಅದನ್ನು ಮಾಡ್ರಿ. ಆರು ಸಾವಿರ ಜನ ಇದ್ದೀರಿ, ಒಂದು ಹೋಬಳಿ ಇದ್ದಂಗೆ ಐತೆ ಇದು. ನಾನು ಇಪ್ಪತ್ತಳ್ಳಿ ಸುತ್ತೋದೊಂದೇ, ಇಲ್ಲಿ ಬಂದು ಹಿಂಗೆ ಕೈ ಮುಗಿದು ಹಿಂಗೆ ಮೇಲೆ ಒಂದು ರೌಂಡ್ ಹೊಡೆದ್ರೆ ಸಾಕು, ಇಪ್ಪತ್ತು ಸಾವಿರ ಓಟು. ಸೋಲ್ಸೋರು ಗೆಲ್ಸೋರು ನೀವೇ ಅಲ್ವಾ ಸ್ವಾಮಿ, ಎಲ್ಲ ಕಲೆಕ್ಟ್ ಮಾಡ್ಬಿಟ್ರೆ ಒಬ್ಬ ಎಮ್ ಎಲ್ ಮೇಲಕ್ಕೂ ಎತ್ಬೋದು, ಮೂವತ್ತೊಂದನೇ ಮಾಡಿಂದ ಕೆಳಕ್ಕೂ ಎಸಿಬೋದು. ಅಷ್ಟು ಕೆಪಾಸಿಟಿ ಶಕ್ತಿ ನಿಮ್ಮಲ್ಲಿ ಐತೆ. ಯಾವಾಗ ಅಂದ್ರೆ ಈ ಅಪಾರ್ಟ್ಮೆಂಟಲ್ಲಿ ಇಷ್ಟು ವೋಟರ್ ಲಿಸ್ಟ್ ಐತೆ ಅಂದಾಗ ನೀವೇನೇ ಕೆಲಸ ಇಲ್ಲಂದ್ರೆ ಅವರೇ ಬರ್ತಾರೆ, ಸರ್ ರಾಜ್ಯೋತ್ಸವ ಯಾವ ಸರ್ ನಾನು ಬರ್ತೀನಿ ಅಂತ ಕೇಳ್ಬೇಕು, ನಾನು ಕರೀಲಪ್ಪ ಅಂತೇಳಿ. ಸೊ ಆ ಥರದ್ದು ತಾವೆಲ್ಲ ಕೂಡ ಮಾಡಬೇಕು ಅಂತೇಳಿ ತಮ್ಮ ಅನುಮತಿಯನ್ನು ಪಡೆದು ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ತೀನಿ. ನಾನು ನೋಡಿದೆ ಮಕ್ಕಳು ಅಲ್ಲಿ ಕಾಯ್ತಾವ್ರೆ, ನಮ್ಮ ಹಿರಿಯರು ಅಲ್ಲಿ ಕಿರೀಟ ಎಲ್ಲ ಇಟ್ಕೊಂಡು ಇಲ್ಲೆಲ್ಲ ನೋಡಿದೆ, ನೋಡ ನೋಡ ಎಲ್ಲ ಕಾಯ್ತಾವ್ರೆ. ಅವ್ರು ನಮ್ಮ ಶಾಪ್ ಹಾಕೋದು ಬೇಡ, ಯಾಕಂದ್ರೆ ಎಲ್ಲ ಅಸೋಸಿಯೇಷನ್ ಅವರೇ, ಅವರೆಲ್ಲ ಕಾರ್ಯಕ್ರಮ ಕೊಡೋದಕ್ಕೆ ಕಾತರವಾಗಿ ಕಾಯ್ತಾ ಇದ್ದಾರೆ. ಅದರಿಂದ ಕೂಡ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥದ್ದು ಅದ್ರ ಮುಖಾಂತರನೇ, ಅವೆಲ್ಲ ನಮ್ಮ ಸಂಸ್ಕೃತಿಯ ಭಾಗಗಳು ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಈಗ ಶಾಸಕರ ಸನ್ಮಾನ.
ನನ್ನ ಕೆಲಸ ಹಗುರಗೊಳಿಸಿದ್ವಿ.